ಸೊ ಈ ಸಿರಿಧಾನ್ಯಗಳನ್ನು ಬೆಳೆಯುವ ರೈತರೆಲ್ಲರೂ ಡಿಫೋಕಸ್ ಆಗಿದ್ದರು ಇಲ್ಲಿ ತನಕ. ಯಾಕಂದರೆ ಅವ್ರು ಬೆಳೆಸಿದ್ದು ಯಾರು ತಿಂತಾ ಇರಲಿಲ್ಲ, ಕೇಳ್ತಾ ಇರಲಿಲ್ಲ. ಸೊ ಕಳೆದ ಇಪ್ಪತ್ತೈದು ವರ್ಷದಿಂದ ನಮ್ಮ ಕೆಲಸದಿಂದ ಈಗ ಎಲ್ಲರಿಗೂ ಅದು ಗಮನಕ್ಕೆ ಬಂದಿದೆ, ಎಲ್ಲರೂ ಕೇಳ್ತಾ ಇದ್ದಾರೆ. ಇದರ ಅರ್ಥ, ಇದರ ಪರಿಣಾಮ ಏನಂದರೆ, ಬರಡು ಭೂಮಿ ರೈತರು ನೀರಿಲ್ಲದೆ, ಸಾಗುಬಡಿ ಇಲ್ಲದೆ, ನೀರಾವರಿ ಇಲ್ಲದೆ ಬೆಳೆಯತಕ್ಕಂಥ ಬೆಳೆಗಳು ಇವು ಅಂತ ಮಾನವ ಜಾತಿ ಗುರುತಿಸಬೇಕು. ಪ್ರಭುತ್ವಗಳು, ರಾಜ್ಯ ಪ್ರಭುತ್ವ ಆಗಲಿ ರಾಷ್ಟ್ರ ಪ್ರಭುತ್ವ ಆಗಲಿ, ಈ ವಿಷಯವನ್ನು ಗಮನಿಸಿ ಅದಕ್ಕೆ ಬೇಕಾಗಿದ್ದ ಒಂದು ಮಿನಿಸ್ಟ್ರಿನೇ ಕ್ರಿಯೇಟ್ ಮಾಡಬೇಕು ಅನ್ನೋದು ನನ್ನ ಕಡೆಯಿಂದ ಒಂದು ಸೂಚನೆ. ಪ್ರತಿಯೊಂದು ರಾಜ್ಯದಲ್ಲೂ ನೀರಾವರಿ ವ್ಯವಸಾಯ, ನೀರಿಲ್ಲದೆ ವ್ಯವಸಾಯ, ಮಳೆ ಆಶ್ರಿತ ವ್ಯವಸಾಯ ಅಂತ ಎರಡು ಡಿಪಾರ್ಟ್ಮೆಂಟ್ ಅಥವಾ ಎರಡು ಮಿನಿಸ್ಟ್ರಿಗಳನ್ನು ಮಾಡಬೇಕು.
ಹಾಗಿದ್ದರೆ ಬಹುಶಃ ನೀರಿನ ಸಂರಕ್ಷಣೆ ಆಗ್ಬೋದು, ಇನ್ನೊಂದು
ನೀರಿನ ಸಂರಕ್ಷಣೆ, ಮಣ್ಣಿನ ಸಂರಕ್ಷಣೆ, ಹಾಂ, ಪರಿಸರದ ಅಭಿವೃದ್ಧಿ, ಸಂರಕ್ಷಣೆ ಅನ್ನೋದಕ್ಕಿಂತ ಅದನ್ನು ಸರಿಯಾಗಿ ಮಾಡ್ಕೊಳ್ಳೋದಕ್ಕೆ.
ಮಣ್ಣಿನ ಸಂರಕ್ಷಣೆ ಆಗ್ಬೋದು, ಪರಿಸರದ
ಮತ್ತು ಮಣ್ಣು, ಈ ಹುಲ್ಲು ಎಲ್ಲ ಮಣ್ಣಿನ ಮೇಲೆ ಹರಡಿದರೆ ಸಹಜವಾಗಿ ಬಿಸಿಲಿಗೆ, ಮಳೆಗೆ, ಗಾಳಿಗೆ ಮೇಲಿನ ಪದರಗಳಲ್ಲಿದ್ದ ಮಣ್ಣು ಕೊಚ್ಚಿಕೊಂಡು ಹೋಗೋದನ್ನು ನಾವು ತಡೀಬೋದು. ಆವಾಗ ನದಿಗಳು ಮತ್ತೆ ಹುಟ್ಟಿ ಬರೋಕ್ಕೆ ಸಾಧ್ಯ ಇದೆ. ಯಾಕಂದರೆ ಮೇಲೆ ಹುಲ್ಲುದಿಂದಾನೇ ನಾಲ್ಕೈದು ಇಂಚ್ ಮಣ್ಣಿನ ಪದರಗಳನ್ನು ಹಿಡ್ಕೊಳ್ಳೋಕ್ಕಾಗೋದು ಈ ಹುಲ್ಲಿನ ಬೇರುಗಳು. ಆ ಬೇರುಗಳಿಲ್ಲದೆ ನಿಮಗೆ ನೀರು ಹಿಂಗೋದಿಲ್ಲ. ನೀರು ಹಿಂಗಲಿಲ್ಲ ಅಂದರೆ ಗರ್ಭ, ಭೂಗರ್ಭ ಜಲಾಶಯಗಳು ನಿರ್ಮಾಣ ಆಗೋದಿಲ್ಲ. ಇದೇ ಚಕ್ರ. ಆ ಚಕ್ರವನ್ನು ನಾವು ತೆಗೆದಾಕಿದ್ವಿ ಈ ಹುಲ್ಲುಗಳನ್ನು ಬೆಳೆಯದೇ ಇರೋದ್ರಿಂದ. ಇದು ಸಿ ಫೋರ್ ಗ್ರಾಸಸ್, ಎಲ್ಲಂದರೆ ಅಲ್ಲೂ ಬಿಸಿಲು ಕಾಲದಲ್ಲಿ, ಮಳೆಗಾಲದಲ್ಲಿ, ಪರ್ಯಾವರಣದಲ್ಲಿ ತೇವಾಂಶ ಇದ್ದರೆ ಸಾಕು ಬೆಳೆಯಂಥ ಈ ಹುಲ್ಲುಗಳನ್ನು ನಾವು ನಿರ್ಲಕ್ಷ್ಯ ಮಾಡಿದ್ದೀವಿ. ಇದನ್ನು ನಾವು ಮತ್ತೆ ರೈತರಿಗೆ ಪರಿಚಯ ಮಾಡಿದರೆ, ಒಣಭೂಮಿ ರೈತರು ಇದನ್ನು ಬೆಳೆಯೋಕ್ಕೆ ಶುರು ಮಾಡಿದರೆ ಭೂಗರ್ಭ ಜಲಗಳು ಸಂರಕ್ಷಣೆ ಆಗ್ತವೆ. ಯಾವಾಗ ಭೂಗರ್ಭ ಜಲಗಳು ಸುರಕ್ಷಿತವಾಗ್ತವೋ ಆವಾಗ ಮಣ್ಣಿನ ಮೇಲ್ಪದರಗಳು ಗಟ್ಟಿಯಾಗ್ತಾ ಬರ್ತವೆ. ಮರಗಳು ಬೆಳೆಯೋದಕ್ಕೆ, ಅದರ ಸಂರಕ್ಷಣಕ್ಕೆ ಅಡಿಪಾಯ ಹಾಕದಂಗೆ ನಾವು ಈ ಕೆಲಸಗಳನ್ನು ಶುರು ಮಾಡ್ಕೋಬೇಕು. ರೈತರಿಗೆ ಈ ಪ್ರಜ್ಞೆಯನ್ನು ಮೂಡಿಸೋದು ಈ ತಜ್ಞರ ಒಂದು ಕೆಲಸ ಅಂತ ನಾನು ಭಾವಿಸ್ತೀನಿ.
ಹೇಗೆ ಹೇಗೆ ಮೂಡಿಸ್ಬೋದು ಸರ್? ಈಗ ರೈತರಿಗೆ ಯಾವ ರೀತಿಯಾಗಿ ಅದನ್ನು ಅವರ ಗಮನಕ್ಕೆ ತರ್ಬೋದು?
ಅದೇ ನಾನು ಹೇಳಿದ್ದಂಗೆ ಮಳೆ ಆಶ್ರಿತ ಕೃಷಿ ಒಂದು ಮಿನಿಸ್ಟ್ರಿ ಮಾಡಬೇಕು. ಯಾಕಂದರೆ ಎಲ್ಲದಕ್ಕೂ ವಿಚಾರಗಳನ್ನು ವಿನಿಮಯ ಮಾಡೋದಕ್ಕೆ ಪಾಲಿಸಿ ಮೇಕರ್ಸ್ ಇದನ್ನು ರೆಡಿ ಮಾಡಬೇಕು. ಯಾರು ಏನು ಹೇಳದೆ ಎಲ್ಲವೂ ಏನೂ ಹರಡಿಸೋಕ್ಕಾಗಲ್ಲ. ಈಗ ಗುಟ್ಕಾ ಮಾರಾಟ ಮಾಡೋದಕ್ಕೆ ಕೋಟ್ಯಾಂತರ ರೂಪಾಯಿ ಒಂದು ಕಂಪ್ನಿ ಖರ್ಚು ಮಾಡುತ್ತೆ. ಅಡ್ವರ್ಟೈಸ್ಮೆಂಟ್ಸು ಅದು ಇದು ಏನೋ ಒಂದು ಮೋಸ ಮಾಡಿ ಮಾಯ ಮಾಡಿ ಜನರನ್ನು ಗುಟ್ಕಾ ಬಳಸಂಗೆ ಮಾಡ್ತಾ ಇದ್ದಾರೆ. ಹಾಗೇನೆ ಈ ಒಳ್ಳೆ ವಿಷಯ ಒಳಗನ್ನು ನಾವು ಪ್ರಚಾರ ಮಾಡಲೇಬೇಕಾಗತ್ತೆ. ಸೊ ಇದಕ್ಕೆ ಮಾಧ್ಯಮಗಳು, ಗೌರ್ಮೆಂಟ್ಗಳು, ಎನ್ ಜಿ ಒಗಳು ಮತ್ತು ತಜ್ಞರು, ಯೂನಿವರ್ಸಿಟಿಗಳು ಇವೆಲ್ಲ ಕೈ ಜೋಡಿಸ್ಬೇಕು. ಅದು ಎಲ್ಲರೂ ಕೂಡಿ ಮಾಡಬೇಕಾಗಿದ್ದ ಕೆಲಸ. ಇದು ಅನಿವಾರ್ಯ. ಬರೋ ಮುನ್ನು ಬರೋ ದಿವಸಗಳಲ್ಲಿ ಇದು ಅನಿವಾರ್ಯದ ಸಂಗತಿ. ಯಾವಾಗ ನಾವು ತೊಂಬತ್ತು ಭೂ ಭಾಗದಲ್ಲಿ ಬೆಳೆಯೋಕ್ಕಾಗ್ತಕ್ಕಂಥ ಈ ಹುಲ್ಲುಗಳನ್ನು ನಿರ್ಲಕ್ಷ್ಯ ಮಾಡಿದ್ದೀವಿ, ಆವತ್ತಿನಿಂದಾನೇ ನಮ್ಮ ಪರ್ಯಾವರಣ ಹಾಳಾಗ್ತಾ ಬಂದಿರೋ. ಸೊ ಯಾವಾಗ ಮೇಲ್ಪದರಗಳು ಗಟ್ಟಿ ಇಲ್ಲವೋ ವೃಕ್ಷ ಜಾತಿ ದೊಡ್ಡ ದೊಡ್ಡ ಮರಗಳನ್ನು ಬೆಳೆಸೋಕ್ಕೂ ಆಗೋದಿಲ್ಲ. ದೊಡ್ಡ ದೊಡ್ಡ ಮರಗಳ ಅಸ್ತಿತ್ವ ಈ ಹುಲ್ಲು ಮೇಲೆ ನಿಂತಿದೆ. ಯಾಕಂದರೆ ಮೇಲೆ ಒಂದು ಐದಾರು ಇಂಚ್ ಮಣ್ಣಿನಲ್ಲೇ ಮೊಳಕೆ ಹೊಡೆಯೋದು. ದೊಡ್ಡ ದೊಡ್ಡ ಮರಗಳ ಬಿತ್ತನೆ ಮೊಳಕೆ ಹೊಡಿಬೇಕಂದ್ರೆ ಅದು ಸ್ವಚ್ಛವಾಗಿ, ಸುಸ್ಥಿರವಾಗಿ, ಸ್ವಸ್ಥವಾಗಿ ಇರಬೇಕು. ಅದನ್ನು ಕಾಪಾಡಬೇಕು ಅಂದರೆ ನಾವು ಹುಲ್ಲನ್ನು ಬೆಳೆಸಬೇಕು. ಅದು ಹುಲ್ಲನ್ನು ಬೆಳೆಸಬೇಕಂದ್ರೆ ನಾವು ಮಿಲೆಟ್ಸ್ನ ತಿನ್ನಬೇಕು. ತುಂಬ ಸಿಂಪಲ್ ಇದೆ, ಸರಳವಾಗಿದೆ ವಿಷಯ. ಇದನ್ನು ನಾವು ನಿರ್ಲಕ್ಷ್ಯ ಮಾಡಿದ್ವಿ. ಹೆಂಗೆ, ಯಾಕೆ? ಅಕ್ಕಿ ಗೋಧಿ ನಮ್ಮ ಮೂಲ ಆಹಾರ ಅಂತ ಕಳೆದ ನೂರು ವರ್ಷದಿಂದ ಈ ಕಂಪ್ನಿಗಳ ಒತ್ತಾಯದಿಂದ ನಾವು ಒಪ್ಕೊಂಡಿದ್ದೀವಿ. ನಮಗೆ ಪ್ರಜ್ಞೆ ಇಲ್ಲದೆ ಈಗ ಈ ವಿಷಯವನ್ನು ನಾವು ಕಳೆದ ನೂರು ವರ್ಷದಿಂದ ಮಾಡಿರೋದ್ರಿಂದ ಕಾಡನ್ನು ನಾಶ ಮಾಡಿ, ಡ್ಯಾಮ್ಗಳು ಕಟ್ಟಿ, ನೀರನ್ನು ಹರಿಸಿ, ನೀರನ್ನು ಹರಿಯೋದಕ್ಕೆ ತುಂಬ ಎನರ್ಜಿನ ಬಳಸಿ ಪಂಪ್ಗಳು ಮಾಡಿ, ಇದೆಲ್ಲ ಕೃತಕ, ಇದನ್ನೆಲ್ಲ ಬೇಕಾಗಿಲ್ಲದೆ ಇರೋ ವಿಷಯಗಳು. ಸೊ ಸರಿಯಾದ ವ್ಯವಸಾಯ ನನ್ನ ಅಭಿಪ್ರಾಯದಲ್ಲಿ ನಾಲ್ಕು ಮಳೆ ಬಂದರೆ ಮಳೆಯಾಶ್ರಿತ ವ್ಯವಸಾಯದಲ್ಲಿ ಇಡೀ ಭೂಭಾಗಕ್ಕೆ ಬೇಕಾಗಿದ್ದ ಆಹಾರವನ್ನು ಒದಗಿಸ್ಬೋದು. ಅದರಿಂದ ಇನ್ನೊಂದು ಅದ್ಭುತವಾದ ವಿಷಯ ವೈವಿಧ್ಯತೆ, ಜೀವ ವೈವಿಧ್ಯತೆ ಮತ್ತೆ ಮರುಗಳಿಸ್ಬೋದು. ಯಾಕಂದರೆ ಯಾವಾಗ ಹಕ್ಕಿಗಳು ರಾರಾಜಿಸುತ್ತವೆ. ಆವಾಗ ವೈವಿಧ್ಯತೆಯನ್ನು ಹರಡಿಸೋದ್ರಲ್ಲಿ ಹಕ್ಕಿಗಳ ಪ್ರಾಮುಖ್ಯ ಒಂದು ಅದ್ಭುತವಾದ ಕೊಡುಗೆ ಅದು. ಸೊ ಹಕ್ಕಿಗಳು ಈಗ ಏಯ್ಟೀನ್ ಪರ್ಸೆಂಟ್ ನಾಶ ಆಗಿವೆ. ಆ ವೈವಿಧ್ಯತೆಯನ್ನು ವಾಪಸ್ ತರಿಸ್ಬೇಕು ಅಂದರೆ ಅದಕ್ಕೆ ಆಹಾರ ಒದಗಿಸಬೇಕು. ಆಹಾರ ಯಾವುದು? ಈ ಹುಲ್ಲುಗಳ ಧಾನ್ಯಗಳು, ಹುಲ್ಲುಗಳೇ. ಸಣ್ಣ ಸಣ್ಣ ಹಕ್ಕಿಗಳು, ಒಂದು ಇಂಚು ಅರ್ಧ ಇಂಚು ಇರೋ ಹಕ್ಕಿಗಳು ಈ ಹುಲ್ಲುಗಳ ಧಾನ್ಯಗಳ ಮೇಲೆ ತಮ್ಮ ಜೀವನವನ್ನು ನಡೆಸ್ತವೆ. ಅದನ್ನು ನಾಶ ಮಾಡಿರೋದ್ರಿಂದ ಜೀವ ವೈವಿಧ್ಯತೆ ನಾಶ ಆಗಿದೆ. ಈ ಹಕ್ಕಿಗಳು ಹೆಚ್ಚಾದರೆ ಹಕ್ಕಿಗಳ ಪಿಕ್ಕೆಗಳಲ್ಲಿ ಬೀಜಗಳು ಪ್ರಸಾರ ಆಗ್ತವೆ, ಕಾಡುಗಳು ಮತ್ತೆ ಉದ್ಧಾರ ಆಗ್ತವೆ.
ಸರ್
ಈ ರೀತಿ ಒಂದಕ್ಕೊಂದು ಒಂದಕ್ಕೊಂದು ಒಂದು. ಸೊ ಭೂಗರ್ಭ ಜಲ ಹೆಚ್ಚಾಗಿರೋದ್ರಿಂದ ನದಿಗಳು ಮತ್ತೆ ಹರಿಯುತ್ತವೆ. ಸೊ ಇದೆಲ್ಲ ನಾವು ಒಟ್ಟಾರೆ as a whole holistic way of looking at things, ನಮ್ಮ ಆರೋಗ್ಯ, ಮುಂದಿನ ಪೀಳಿಗೆಗಳ ಆರೋಗ್ಯ, ನಮ್ಮ ಪರ್ಯಾವರಣದ ಆರೋಗ್ಯ, ಬಯೋ ಡೈವರ್ಸಿಟಿ ಅಂತಾರೆ, ಜೀವ ವೈವಿಧ್ಯತೆ, ಮಣ್ಣಿನ ಸಂರಕ್ಷಣೆ, ನದಿ ಸಂರಕ್ಷಣೆ. ಅಫ್ಕೋರ್ಸ್ ಮರಗಳು ಹೆಚ್ಚಾಗ್ತಾ ಇದ್ದಂಗೆ ಕಾಲುಷ್ಯ ಕಮ್ಮಿ ಆಗ್ತಾ ಇದೆ. ಕಾರ್ಬನ್ ಡೈಆಕ್ಸೈಡು ಮತ್ತು ಮಿಕ್ಕಿದ ಈ ಭೂ ಉಷ್ಣತೆಯನ್ನು ಜಾಸ್ತಿ ಮಾಡುವ ಈ ಹಸಿರು ಅನಿಲಗಳು ಅಂತ ಏನಿವೆ ಅವೆಲ್ಲ ಕಮ್ಮಿ ಆಗೋದು ಯಾವಾಗ? ದಟ್ಟವಾದ ಕಾಡು ಮರಗಳು ಎಲ್ಲ ಕಡೆ ರಾರಾಜಿಸಬೇಕು. ಇದು ಒಂದು ಪ್ರಕೃತಿಯಲ್ಲಿ ಅದ್ಭುತವಾದ ಚಕ್ರಗಳು.
ಹಾಂ
ಇದನ್ನು ಮರುನಿರ್ಮಾಣ ಮಾಡಬೇಕು ನಾವು. ಕಳೆದ ನೂರು ವರ್ಷದಲ್ಲಿ ಆಧುನಿಕ ಜೀವನ ಶೈಲಿ ಪ್ರತಿಯೊಂದು ಪ್ರಕೃತಿ ಚಕ್ರವನ್ನು ಅಲ್ಲಿಗಲ್ಲಿಗೆ ಕೊಲ್ಲುತ್ತಾ ಬಂದಿದ್ದೇವೆ. ಸೊ ಅದನ್ನು ಮರುನಿರ್ಮಾಣ ಮಾಡುವ ಒಂದು ಜವಾಬ್ದಾರಿ ನಮ್ಮ ಮೇಲೆ ಇದೆ.
ಸರಿ. ಹ್ಞೂ
ಅದಕ್ಕೆ ಆಯುಧ ಮಿಲ್ಲೆಟ್.
ಮಿಲೆಟ್ಸ್. ಈಗ ಮುಂದೆ ಈಗ ಹಿಂದೆ ಮತ್ತು ಈಗ ಕಂಪೇರ್ ಮಾಡಿದರೆ ಆರೋಗ್ಯದ ಸ್ಥಿತಿಯಲ್ಲಿ ಹೇಗಿದೆ ಅಂತ ನಿಮಗೆ ಅನಿಸಿದೆ?
ಎಷ್ಟು ಮೋಸ ಆಗಿದೆ ಅಂದರೆ ಮಾನವ ಜಾತಿಯಲ್ಲಿ ಮಕ್ಕಳು ಹುಟ್ಟುತ್ತಾ ಇಲ್ಲ. ಫರ್ಟಿಲಿಟಿ ಟೂ ಪಾಯಿಂಟ್ ಫೋರ್ ಇರಬೇಕಾಗಿದ್ದು ಈಗ ಒನ್ ಪಾಯಿಂಟ್ ನೈನು ನಮ್ಮ ದೇಶದಲ್ಲಿ, ಬೇರೆ ದೇಶಗಳಲ್ಲಿ ಪಾಯಿಂಟ್ ಸೆವೆನ್ ಪಾಯಿಂಟ್ ಏಯ್ಟಿಗೆ ಬಂದಿದೆ. ನಮ್ಮ ದೇಶ ಈ ಫರ್ಟಿಲೈಸರ್ಸು ಪೆಸ್ಟಿಸೈಡ್ಸನ್ನು ಬಳಸೋದ್ರಲ್ಲಿ ಹಿಂದೆ ಇರೋದ್ರಿಂದ ಇಷ್ಟು ಮಟ್ಟಕ್ಕೆ ಉಳಿದಿದ್ದೀವಿ. ಬೇರೆ ದೇಶಗಳು ಸೋ ಕಾಲ್ಡ್ ಡೆವಲಪ್ಡ್ ಕಂಟ್ರೀಸಲ್ಲಿ ಮಕ್ಕಳು ಹುಟ್ಟುತ್ತಾ ಇಲ್ಲ. There are no Italians born. Japanese are making robots, Chinese gone case. ಅಮೆರಿಕಾದಲ್ಲಿ ಜನ ವಲಸಿಗರಿಂದ ಅವರಲ್ಲಿ ಇದ್ದಾರೆ, ಇಲ್ಲಾಂದರೆ ಅಲ್ಲಿ ಮೂಲ ಈಗ ವೈಟ್ ಅಮೆರಿಕನ್ಸು ತುಂಬ ಕಮ್ಮಿ ಆಗ್ಬಿಟ್ಟಿದ್ದಾರೆ. ಇನ್ನು ಬೇರೆ ದೇಶಗಳಲ್ಲೂ ಎಲ್ಲ ಗೊಂದಲ ಆಗಿದೆ. ಸೊ ಈಗ ಸದ್ಯಕ್ಕೆ ಈ ಭೂಮಂಡಲದ ಮೇಲೆ ಮೂವತ್ತು ಕೋಟಿಯಿಂದ ನಲವತ್ತು ಕೋಟಿ ಯುವತ ಇರೋದು ನಮ್ಮ ದೇಶದಲ್ಲಿ ಮಾತ್ರನೇ. ಆ ನಾವು ಈಗ I V F centres ಕಟ್ಟಕ್ಕೆ ಶುರು ಮಾಡಿದ್ದೀವಿ ಹಳ್ಳಿಗಳಲ್ಲಿ. ಅಂದರೆ ಏನು, ನಮ್ಮ ಫರ್ಟಿಲಿಟಿ ರೇಟ್ ಅಂತಾರಲ್ಲ, ಅದು ಕಮ್ಮಿ ಆಗ್ತಾ ಇದೆ. ಸೊ ತುಂಬ ಕೆಟ್ಟಿದೆ ಆರೋಗ್ಯ ಸ್ಥಿತಿ ಪ್ರಸ್ತುತ ಮಾನವ ಜಾತಿಯಲ್ಲಿ ತುಂಬ ಕೆಟ್ಟಿದೆ. Thirty percent B P, thirty percent diabetes, twenty five percent thyroid, thirty six percent rheumatism, auto immune disease. ಏನ್ರಿ ಇದೆಲ್ಲ? ಇದು ಆರೋಗ್ಯ ಸಮಾಜದ ಲಕ್ಷಣಗಳಲ್ಲ ಅಲ್ವಾ? ಸೊ ಇದನ್ನು ಮತ್ತೆ ನಾವು ಆರೋಗ್ಯವಂತ ಸಮಾಜವನ್ನು ಕಟ್ಟಬೇಕಂದ್ರೆ ನಮ್ಮ ಊಟ ಬದಲಾವಣೆ ಆಗಬೇಕು ಅಂತ ವೈಜ್ಞಾನಿಕವಾಗಿ ಪ್ರತಿಪಾದಿಸ್ತಾ ಇರತಕ್ಕಂಥ ಮೊದಲನೇ ವಿಜ್ಞಾನಿ ನಾನು ಇಡೀ ಭೂಮಂಡಲದಲ್ಲಿ. ಸೊ ನಮ್ಮ ಆಹಾರ ಬದಲಾವಣೆ ಆದರೆ ಇವೆಲ್ಲ ಒಂದಕ್ಕೊಂದು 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 ಅಂಟುಕೊಂಡು ಸರಿ ಹೋಗ್ತಾ ಬರ್ತವೆ ಬರೋ ಒಂದು ಐವತ್ತು ವರ್ಷದಲ್ಲಿ ಅಂತ ನನ್ನ ಒಂದು ಅಂದಾಜು.
ಹಾಗಾಗಿ ಒಂದು ಆಹಾರ ಬದಲಾವಣೆ, ಕೃಷಿ ಬದಲಾವಣೆ, ಇದು ಎರಡಾದರೂ ಕೂಡ ಬಹುಶಃ ನಮ್ಮ ದೇಶ ಸುಧಾರಣೆ ಆಗ್ತದೆ.
ಆಟೋಮೆಟಿಕ್ ನಮ್ಮ ಆಹಾರ ಬದಲಾವಣೆ ಆಗಿಬಿಟ್ರೆ, ನಾವು ಭತ್ತದ ಅಕ್ಕಿ ಗೋಧಿ ಕಬ್ಬು ಬೆಳೀತಾ ಇಲ್ಲ ಅಂದರೆ ಆ ನೀರಿನ ವ್ಯವಸ್ಥೆ ಬದಲಾವಣೆ ಆಗುತ್ತೆ. ನಮಗೆ ನೀರನ್ನು ಕಾಡು ಪ್ರಾಣಿಗಳಿಗೆ ಕಾಡಿಗೆ ಕೊಡ್ತಕ್ಕಂಥ ಒಂದು ವ್ಯವಸ್ಥೆ ಸೃಷ್ಟಿಯಾಗುತ್ತೆ. ಯಾಕಂದರೆ ನಮಗೆ ನಾಲ್ಕು ಮಳೆ ಬಂದರೆ ಇವೆಲ್ಲದಕ್ಕೂ ಊಟ ಆಗುತ್ತೆ. ಏಳು ಬಿಲಿಯನ್ ಅಲ್ಲ, ಎಪ್ಪತ್ತು ಬಿಲಿಯನ್ ಜನಕ್ಕೆ ಊಟ ಆಗುತ್ತೆ. ಯಾವಾಗ ನೀವು ಮಿಲ್ಲೆಟ್ಸ್ ಊಟ ಅಂತ ತಿಳ್ಕೊಂಡಾಗ. ಈಗ ಮಿಲ್ಲೆಟ್ಸ್ ನಮ್ದಲ್ಲ ಊಟ, ಹಕ್ಕಿಗಳದ್ದು ಅಂತ ಮಾನವ ಜಾತಿ ಯೋಚನೆ ಮಾಡ್ತಾ ಇದೆ. ಆ ಯೋಚನೆ ಬದಲಾವಣೆ ಆಗಬೇಕು. ಅದಕ್ಕೆ ತಕ್ಕಂತೆ ಯೋಜನೆಗಳನ್ನು ನಾವು ರೂಪಿಸ ಆರೋಗ್ಯವನ್ನು ಸುಧಾರಿಸೋದಲ್ಲಿ ನಮ್ಮ ಈ ಮಿಲ್ಲೆಟ್ಸಲ್ಲಿ ದೇವರು ರಚನಾತ್ಮಕವಾಗಿ ಧಾನ್ಯವನ್ನು ಬೇರೆ ಥರ ನಿರ್ಮಾಣ ಮಾಡಿದ್ದಾರೆ. ಪಿಷ್ಟ ಪದಾರ್ಥದ ಜೊತೆಗೆ ನಾರಿನ ಅಂಶವನ್ನು ಸುಟ್ಟಿದ್ದಾರೆ. ಅಕ್ಕಿ ಗೋಧಿಯಲ್ಲಿ ನಾರು ಮೇಲ್ಪದರದಲ್ಲಿ ಮಾತ್ರ ಇರೋದು. ಗೋಧಿಯಲ್ಲಿ ಒನ್ ಪಾಯಿಂಟ್ ಟು, ಭತ್ತದ ಅಕ್ಕಿಯಲ್ಲಿ ಪಾಯಿಂಟ್ ಟು ಗ್ರಾಮ್. ಅದನ್ನು ನಾವು ಪಾಲಿಷ್ ಮಾಡಿ ತೆಗೆದುಬಿಟ್ರೆ ಮಿಕ್ಕಿದ್ದು ಪಿಷ್ಟ ಪದಾರ್ಥ. ಆದ್ದರಿಂದ ನಿಮ್ಮ ರಕ್ತಕ್ಕೆ ಸಕ್ಕರೆ ಸೇರುವ ವಿಧಾನ ನೆರೆ ಥರ ರಕ್ತಕ್ಕೆ ಸೇರೋದ್ರಿಂದ ಗ್ಲೂಕೋಸು ಎಲ್ಲ ರೋಗಗಳ ಮೂಲ ಅದು. ಅಂದರೆ ನೀವು ಒಂದು ಕಡೆ ಹೇಳ್ತಾ ಇದ್ದಿದ್ದು ಈ ಕೆಮಿಕಲ್ಸು, ಫರ್ಟಿಲೈಸರ್ಸು, ಪೆಸ್ಟಿಸೈಡ್ಸಿಂದ ಅನಾರೋಗ್ಯ ಬರೋದು ಒಂದು ಕಡೆ ಆದರೆ, ಭತ್ತದ ಅಕ್ಕಿ, ಗೋಧಿ, ಸಕ್ಕರೆ ನಾವು ಮೂಲ ಆಹಾರವಾಗಿ ಈಗ ಬಳಸ್ತಾ ಇರೋದ್ರಿಂದಾನೇ ರೋಗ. ನೀವು ಅದು ಪ್ರಕೃತಿ ಸಹಜವಾಗಿ ಸಾವಯವವಾಗಿ ಬೆಳೆದು ತಿಂದ್ರೂ ಈ ರೋಗಗಳು ಬರ್ತವೆ. ವೈಜ್ಞಾನಿಕವಾಗಿ ನಮ್ಮ ರಕ್ತಕ್ಕೆ ಗ್ಲೂಕೋಸನ್ನು ಅಸಮತೋಲನ ಮಾಡುವುದರಿಂದ ಹೋಮಿಯೋಸ್ಟ್ಯಾಸಿಸ್ ಅಂತಾರೆ. ರಕ್ತದ ಅಸಮತೋಲನ ಗ್ಲೂಕೋಸಿಂದ ಆಗತಕ್ಕಂಥ ಮೂಲ ಕಾರಣ ನಮ್ಮ ರೋಗಗಳು. ಅದು ಬಿ ಪಿ ಇರ್ಬೋದು, ಡಯಾಬಿಟಿಸ್ ಇರ್ಬೋದು, ಥೈರಾಯ್ಡ್. ಮಿಲ್ಲೆಟ್ಸಲ್ಲಿ ಆ ರಕ್ತವನ್ನು ಗ್ಲೂಕೋಸಿಂದ ತುಂಬಿಸೋದಿಲ್ಲ ದಿಢೀರಂತ, ನಿಧಾನವಾಗಿ ನಿಯಂತ್ರಣದಿಂದ ನಿರ್ಧಾರಿತ ಪ್ರಮಾಣದಲ್ಲಿ ಸಕ್ಕರೆ ಅಂಶ ನಿಮ್ಮ ರಕ್ತಕ್ಕೆ ಸೇರುವುದರಿಂದ ರಕ್ತದ ಅಸಮತೋಲನ ಆಗುವುದಿಲ್ಲ ಗ್ಲೂಕೋಸ್. ಆದ್ದರಿಂದ ನಿಮಗೆ ಆರೋಗ್ಯ ಅಂದರೆ ಈ ನಾರಿನ ಅಂಶದ ಒಂದು ಅದ್ಭುತವಾದ ರಚನೆಯಿಂದ ನಿಮಗೆ ರಕ್ತಕ್ಕೆ ಗ್ಲೂಕೋಸು ದಿಢೀರಂತ ಸೇರದೇ ಇರೋದು ದೇವರು ಮಾಡಿರೋ ಅದ್ಭುತವಾದ ರಚನೆ. ಆದ್ದರಿಂದ ನಮ್ಮ ಆರೋಗ್ಯ ಸುಭದ್ರ. ಮತ್ತು ನೀರಿಲ್ಲದೆ ಬೆಳೆಸ್ಕೊಳ್ಳೋದ್ರಿಂದ ನಮ್ಮ ಆಹಾರ ಸುಭದ್ರತೆ, ನೀರನ್ನು ಪೋಲ್ ಮಾಡದೇ ಇರೋದರಿಂದ ನದಿಗಳ ಸಂರಕ್ಷಣೆ, ಈ ಥರ ಒಂದಕ್ಕೊಂದು ಒಂದಕ್ಕೊಂದು ಅದ್ಭುತವಾದ ಗಂಟಿದೆ. ಸೊ ಇದನ್ನೆಲ್ಲ ಜನರ ಮನಸ್ಸಿಗೆ ತಲುಪಂಗೆ ಮಾಡೋದು ತಜ್ಞರ ಒಂದು ಜವಾಬ್ದಾರಿತನ. ಸೊ ಇನ್ನು ಮುಂದೆ ಬರುವ ದಿವಸಗಳಲ್ಲಿ ನಾವು ಇದನ್ನು, ಅದು ಜರ್ನಲಿಸ್ಟ್ ಆಗ್ಬೋದು, ಪ್ರೊಫೆಸರ್ಸ್ ಆಗ್ಬೋದು, ಯೂನಿವರ್ಸಿಟಿಗಳಾಗ್ಬೋದು, ಈ ವಿಷಯಗಳನ್ನು ಮಾನವ ಪ್ರಜ್ಞೆಗೆ ತರೋದು ಅತಿ ಮುಖ್ಯವಾದ ಅಂಶ ಅಂತ ನಾನು ಅಂದ್ಕೊಂಡಿದ್ದೆ.
ಈಗ ಆಹಾರ ಪದ್ಧತಿಯ ಹೇಗೆ ಬದಲಾವಣೆ ಮಾಡ್ಬೋದು? ಒಮ್ಮೆಲೆ ಈಗ ಕಷ್ಟ ಸಾಧ್ಯ ಇದೆ
ಹಾಂ, ತುಂಬ ಕಾಯಿಲೆಗಳು ವಾಸಿಯಾಗಿವೆ. ಡಯಾಬಿಟಿಸ್ ವಾಸಿ ಮಾಡ್ಕೋಬೋದು, ಬಿ ಪಿ ವಾಸಿ ಮಾಡ್ಕೋಬೋದು, ಥೈರಾಯ್ಡ್ ವಾಸಿ ಮಾಡ್ಕೋಬೋದು, ರುಮೆಟಿಸಮ್ ವಾಸಿ ಮಾಡ್ಕೋಬೋದು. ಇದೆಲ್ಲ ನಾವು ನಿರೂಪಣೆ ಮಾಡಿದ್ವಿ. ಸಾವಿರಾರು ಸಂಖ್ಯೆಗಳಲ್ಲಿ ರೋಗಿಗಳು ಆರೋಗ್ಯದ ಕಡೆಗೆ ಮರಳ್ತಾ ಇದ್ದಾರೆ. ಯಾವಾಗ? ತಮ್ಮ ಆಹಾರವನ್ನು ಮಿಲೆಟ್ಸ್ ಮೇಲೆ ನಿಂತಿರುವಾಗ.
ಬದಲಾವಣೆ ಮಾಡಿ
ಸೊ ನಾವು ಅಕ್ಕಿ, ಗೋಧಿ, ಹಾಲು, ಸಕ್ಕರೆಯನ್ನು ಬಿಟ್ಟಾಗ ಮಾರನೇ ದಿವಸದಿಂದಾನೇ ನಿಮ್ಮ ಆರೋಗ್ಯ ಸುಧಾರಣೆ ಆಗೋದಕ್ಕೆ ಶುರುವಾಗತ್ತೆ. ಇದರಲ್ಲಿ ಎರಡನೇ ಮಾತಿಲ್ಲ. ಮಿಲೆಟ್ಸ್ ತಿನ್ನಿರಿ. ತುಂಬ ಆಯಾಮಗಳಲ್ಲಿ ನಾವು ನಮ್ಮ ಆರೋಗ್ಯ ಒಂದೇ ಅಲ್ಲ, ಪರ್ಯಾವರಣ ಒಂದೇ ಅಲ್ಲ, ಜೀವ ವೈವಿಧ್ಯತೆ ಅಲ್ಲ, ನದಿಗಳ ಸಂರಕ್ಷಣೆ ಅಲ್ಲ, ಮಣ್ಣಿನ ಸಂರಕ್ಷಣೆ, ಕೊನೆಗೆ ನಮ್ಮ ಭೂತಾಪವನ್ನು ಇಳಿಸಬಹುದು.
ಕಡಿಮೆ ಮಾಡಿ. ಇವತ್ತು ಭೂ ತಾಪಮಾನ ಇಳಿಸುವುದೇ ದೊಡ್ಡ ಸವಾಲಾಗಿದೆ ಬಹುಶಃ.
ಅದು ದೊಡ್ಡ ಸವಾಲು. ಅದಕ್ಕೆ ಒಂದೇ ಒಂದು ಪರಿಷ್ಕಾರ ಮಾರ್ಗ, ನಮ್ಮ ಆಹಾರ ಬದಲಾವಣೆ.
ಮೀನ್
ಯಾಕಂದರೆ ಅಗ್ರಿಕಲ್ಚರಲ್ ಇಂಡಸ್ಟ್ರಿಯಿಂದ ten point four billion tons of carbon dioxide is release. ಮಿಕ್ಕಿದ್ದ ಎಲ್ಲ ಮಾನವ ಜಾತಿ ಚಟುವಟಿಕೆಗಳಿಂದ ತ್ರೀ ಬಿಲಿಯನ್ ಡಾಲರ್ಸ್ ಅಷ್ಟೇ. Three billion ton carbon dioxide is release.
ಕಮ್ಮಿ
ಅರ್ಥ ಆಯ್ತಲ್ಲ?
ಹ್ಞೂ.
ಟೆನ್ ಬಿಲಿಯನಲ್ಲಿ ತ್ರೀ ಬಿಲಿಯನಲ್ಲಿ ಅಂದರೆ ಅಗ್ರಿಕಲ್ಚರ್ ಇಂಡಸ್ಟ್ರಿ ಈಗ ಪ್ರಸ್ತುತ ಏನು ಮಾಡ್ತಾ ಇದೆ ಅದೇ ಮೂಲ ಕಾರಣ. ಸೊ ಅದನ್ನು ತೆಗೆದಿದ್ರೆ, ಮಿಲ್ಲೆಟ್ಸನ್ನು ತುಂಬಿಸಿದ್ರೆ ಇದೆಲ್ಲ ಮಾಯ ಆಗುತ್ತೆ. ಅಂದರೆ ಟೆನ್ ಬಿಲಿಯನ್ ಕಾರ್ಬನ್ ಡೈಆಕ್ಸೈಡ್ ಟನ್ಗಳನ್ನು ನಾವು ಪ್ರತಿ ವರ್ಷ ಪರ್ಯಾವರಣಕ್ಕೆ ಬಿಡದೇ ಇರಂಗೆ ಮಾಡೋಕ್ಕೆ ಸಾಧ್ಯ ಆಗೋದು ನಾವು ಮಿಲ್ಲೆಟ್ಸ್ ತಿನ್ನೋದ್ರಿಂದ. ತುಂಬ ಸರಳವಾಗಿದೆ ವಿಷಯ.